ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.
ರಾವಣೇಶ್ವರ ಪ್ರಭು ಆಗಮಿಸುತ್ತಿದ್ದಾರೆ. ಬಹುಪರಾಕ್ ಬಹುಪರಾಕ್ ಬಹುಪರಾಕ್.
ಈ ರಾಕ್ಷಸ ರಾಜ ಅಂತಃಪುರದಲ್ಲಿ ನಿದ್ರಿಸುತ್ತಿದ್ದನಲ್ಲ, ನಿಶಾಚರನಂತೆ ಈ ಹೊತ್ತಿನಲ್ಲಿ ಇಲ್ಲಿಗೇಕೆ ಬಂದ?
ಮನಸ್ಸು ಮಾಡು ಸುಂದರಿ, ಈ ಸರ್ವ ಸಂಪತ್ತಿಗೆ ನೀನೇ ಒಡತಿಯಾಗು.
ನಿನ್ನ ಐಶ್ವರ್ಯ ಮಾತ್ರವಲ್ಲ, ಕುಬೇರನ ಐಶ್ವರ್ಯವು ನನ್ನ ಪತಿಯ ಪ್ರೇಮದ ಮುಂದೆ ತೃಣಕ್ಕೆ ಸಮಾನ.
ಭಲೆ ಭಲೆ ಸೀತಾಮಾತೆ.
ಸ್ತ್ರೀಯರಿಂದ ತಿರಸ್ಕಾರಕ್ಕೆ ಗುರಿಯಾದ ಪುರುಷನ ಪೌರುಷದಿಂದ ಏನು ಪ್ರಯೋಜನ?
ಸೀತೆ, ನೀನು ನಿಜವಾಗಲೂ ಮಹಾಪತಿವ್ರತೆ.
ಮುಗಿಯಿತೋ ನಿನ್ನ ನೀತಿ ಬೋಧನೆ?
ನೀತಿಯನ್ನು ಮರೆತವನು ರಾಜನಾಗಿ ಆಳುವ ಅಧಿಕಾರಕ್ಕೆ ಅನರ್ಹನಾಗುತ್ತಾನೆ. ನೀತಿರಹಿತನ ರಾಜ್ಯದ ಪ್ರಜೆಗಳೆಲ್ಲರೂ ಅನೀತಿವಂತರಾಗುತ್ತಾರೆ. ನಿನ್ನ ವರ್ತನೆಯನ್ನು ನೋಡಿದರೆ ನಿನ್ನ ರಾಜ್ಯದಲ್ಲಿ ನೀತಿವಂತರೇ ಇಲ್ಲ ಎಂಬ ಭಾವನೆ ಬರುತ್ತದೆ. ಇದ್ದರೂ ಅವರ ಮಾರ್ಗದರ್ಶನದಂತೆ ನೀನು ನಡೆಯುತ್ತಿಲ್ಲ.
ಆ, ಆ, ಇದು ನನ್ನ ಲಂಕೆ. ಇಲ್ಲಿ ನಾನು ನಡೆದದ್ದೇ ನೀತಿ, ನಾನು ಮಾಡಿದ್ದೇ ನೀತಿ. ನನಗೆ ಬೇರಾರು ನೀತಿ ಹೇಳುವ ಅವಶ್ಯಕತೆ ಇಲ್ಲ ಸುಂದರಿ.
ವಂಚಕ ಬುದ್ಧಿಯ ನಿನಗೆ ಮುಂದಾಗುವ ಅನರ್ಥಗಳ ಅರಿವಿಲ್ಲ. ಲಂಕೆಯ ವಿನಾಶದ ಸಲುವಾಗಿಯೇ ನೀತಿವಂತರ ಮಾತನ್ನು ಕೇಳುತ್ತಿಲ್ಲವೆಂದು ಕಾಣುತ್ತಿದೆ.
ವಿನಾಶಕಾಲೇ ವಿಪರೀತ ಬುದ್ಧಿ.
ನನ್ನ ಮಾತು ಸುಳ್ಳಾಗುವುದಿಲ್ಲ. ಅನೀತಿವಂತನಾದ, ಧರ್ಮ ಬಾಹಿರನಾದ ನಿನ್ನಿಂದಲೇ ಸಂಪತ್ತಿನಿಂದ ತುಂಬಿರುವ ಈ ಲಂಕೆ ವಿನಾಶ ಹೊಂದುತ್ತದೆ.
ಸಾಕು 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 ಮಾಡು ನಿನ್ನ ಮಾತುಗಳನ್ನು. ನೀನು ಶಾಪ ಹಾಕಿದ ಮಾತ್ರಕ್ಕೆ ಅಜೇಯನಾದ ಈ ರಾವಣನ ಲಂಕೆಯು ವಿನಾಶವಾಗಿ ಬಿಡುತ್ತದೆಯೇ?
ಅದಕ್ಕೆ ಕಾಲವೇ ಉತ್ತರ ಹೇಳುತ್ತದೆ. ಆದರೆ ನೀನು ಒಂದು ಮಾತು ನೆನಪಿಟ್ಟುಕೋ, ನಿನ್ನ ಯಾವ ಪ್ರಲೋಭನೆಗಳಿಗೂ ನಾನು ಕರಗುವುದಿಲ್ಲ. ಸೂರ್ಯನು ಪ್ರಭೆಯು ಹೇಗೆ ಒಂದನ್ನೊಂದು ಬಿಟ್ಟಿರಲು ಸಾಧ್ಯವಿಲ್ಲವೋ ಹಾಗೆ ರಾಮ ಸೀತೆ ಎಂದಿಗೂ ಬೇರೆಯಾಗಲು ಸಾಧ್ಯವಿಲ್ಲ.
ಬೇಡ ಬೇಡ ಸೀತೆ, ನನ್ನ ಸಹನೆಯನ್ನು ಪರೀಕ್ಷಿಸಬೇಡ.
ಮಹಾತ್ಮನಾದ ಶ್ರೀರಾಮಚಂದ್ರನ ಸಹನೆಯನ್ನು ಕೆಣಕಿ ಅನ್ಯಾಯವಾಗಿ ನಾಶವಾಗಬೇಡ. ಲಂಕೆ ಉಳಿಯಬೇಕೆಂದಿದ್ದರೆ, ನೀನು ಲಂಕಾಧಿಪತಿಯಾಗಿ ಇನ್ನೂ ಕೆಲಕಾಲ ಬದುಕಬೇಕೆಂದಿದ್ದರೆ, ರಾಕ್ಷಸರ ಘೋರ ವಧೆಯನ್ನು ತಪ್ಪಿಸುವ ಹಾಗಿದ್ದರೆ ನೀನು ಈಗಲೇ ಎಚ್ಚೆತ್ತುಕೋ. ಪುರುಷ ಶ್ರೇಷ್ಠನಾದ ಶ್ರೀರಾಮಚಂದ್ರನೊಡನೆ ಸ್ನೇಹ ಮಾಡಿಕೋ. ನನ್ನ ಪತಿ ಮಹಾವೀರನೂ ಹೌದು, ಶರಣಾಗತ ವತ್ಸಲನೂ ಹೌದು. ನೀನು ಶರಣಾಗತನಾದರೆ ನನ್ನ ಸ್ವಾಮಿ ಖಂಡಿತ ನಿನ್ನನ್ನು ರಕ್ಷಿಸುತ್ತಾರೆ, ನಿನ್ನ ಅಪರಾಧಗಳನ್ನು ಕ್ಷಮಿಸುತ್ತಾರೆ.
ಜ್ವರ ಬಂದವನ ಬಾಯಿಗೆ ನೊರೆ ಹಾಲು ರುಚಿಸುವುದಿಲ್ಲ. ದುರಹಂಕಾರದ ಜ್ವರ ಬಂದ ಈ ದುರುಳ ರಾವಣನಿಗೆ ಈಗ ನೀತಿಯ ಹಾಲು ಬೇಡ, ವಿನಾಶದ ಹಾಲಾಹಲವೇ ಬೇಕು. ಹ್ಮ್
ಸೀತೆ, ನಿನ್ನ ಉಪದೇಶವನ್ನು ನಿಲ್ಲಿಸುತ್ತೀಯೋ ಇಲ್ಲವೋ?
ಒಣ ಉಪದೇಶವಲ್ಲ, ನೀನು ಬದುಕುವ ದಾರಿದೀಪ. ವಿವೇಕಿಯಾದವನು ತನ್ನಿಂದಾದ ತಪ್ಪನ್ನು ಅರ್ಥ ಮಾಡಿಕೊಂಡು ತಿದ್ದಿಕೊಳ್ಳುತ್ತಾನೆ. ಅಪರಾಧ ಮಾಡಿರುವ ನೀನು ಈಗಲೂ ಅರಿತು ನಡೆಯದಿದ್ದರೆ ಸಾವಿಗೆ ಅತಿಥಿಯಾಗುವುದು ಖಂಡಿತ. ಇಂದ್ರನ ವಜ್ರಾಯುಧ ನಿನ್ನ ಮೇಲೆ ಕರುಣೆ ತೋರಿಸಬಹುದು, ಆದರೆ ಲೋಕನಾಥನಾದ ರಾಘವನ ಹರಿತವಾದ ಬಾಣ ನಿನ್ನನ್ನು ನಿಷ್ಕರುಣೆಯಿಂದ ನಾಶಗೊಳಿಸುತ್ತದೆ.
ಸೀತೆ, ಇನ್ನೊಂದು ಮಾತನಾಡಿದರೂ ನಾನು ಸಹಿಸುವುದಿಲ್ಲ. ನಾನು ಸುಮ್ಮನಿರುವೆನೆಂದು ಗುರುಕುಲದಲ್ಲಿ ಗುರು ಶಿಷ್ಯನಿಗೆ ಪಾಠ ಹೇಳುವಂತೆ ಕೊನೆ ಮೊದಲಿಲ್ಲದೆ ಉಪದೇಶ ಮಾಡುತ್ತಿರುವೆಯಾ? ನಿನ್ನ ನೀತಿ ಪಾಠವನ್ನು ನಿನ್ನಲ್ಲೇ ಇಟ್ಟುಕೋ. ಈಗ ನನ್ನ ನೀತಿ ಪಾಠವನ್ನು ಕೇಳು. ನಾನು ಪ್ರಿಯವಾದ ಮಾತುಗಳನ್ನಾಡುತ್ತಿದ್ದರೂ ನೀನು ಅಪ್ರಿಯವಾದ ಮಾತುಗಳಿಂದ ನನ್ನನ್ನು ನಿಂದಿಸುತ್ತಿರುವೆ. ನಿನ್ನ ಮೇಲಿನ ವ್ಯಾಮೋಹದಿಂದ ನಿನಗೆ ಘೋರ ಶಿಕ್ಷೆಯನ್ನು ನೀಡದೆ ಬಿಟ್ಟಿರುವೆ. ಇಲ್ಲವಾದರೆ ನಿನ್ನ ಒಂದೊಂದು ಕರ್ಣ ಕಠೋರವಾದ ಮಾತುಗಳಿಗೂ ಚಿತ್ರಹಿಂಸೆ ನೀಡಿಕೊಳ್ಳುತ್ತಿದ್ದೆ. ಆ ನಿನಗೆ ಹನ್ನೆರಡು ಮಾಸಗಳ ಗಡುವು ಕೊಟ್ಟಿರುವನೆಂದು ನಾನು ಸುಮ್ಮನಿರುವೆ. ಆ ಗಡುವು ಮುಗಿಯಲು ಇನ್ನು ಎರಡು ಮಾಸಗಳು ಮಾತ್ರ ಬಾಕಿ ಇದೆ. ಅಷ್ಟರಲ್ಲಿ ನೀನು ನನ್ನ ವಶಳಾಗದಿದ್ದರೆ ಅದರ ಪರಿಣಾಮ ಎಷ್ಟು ಭಯಂಕರವಾಗಿರುವುದೆಂದು ನೀನೇ ಕಾದು ನೋಡು. ಇನ್ನು ಎರಡು ಮಾಸಗಳು ಮಾತ್ರ ಬಾಕಿ ಇದೆ. ಅಷ್ಟರಲ್ಲಿ ನೀನು ನನ್ನ ವಶಳಾಗದಿದ್ದರೆ ಅದರ ಪರಿಣಾಮ ಎಷ್ಟು ಭಯಂಕರವಾಗಿರುವುದೆಂದು ನೀನೇ ಕಾದು ನೋಡು.
ಈ ಪಾಪಿಯನ್ನು ಈಗಲೇ ಹೋಗಿ ಕೊಂದು ಬಿಡಲೇ? ಛೀ, ಎಂತ ಲಜ್ಜೆಗೆಟ್ಟ ನಡವಳಿಕೆ!
ಎಲವೋ ದುಷ್ಟ ರಾಕ್ಷಸ, ನಿನ್ನ ಅಬ್ಬರಕ್ಕೆ ಹೆದರಿ ನಡುಗುವ ಹೆಣ್ಣಲ್ಲ ನಾನು. ಪತಿವ್ರತೆಗೆ ಅವಳ ಪಾತಿವ್ರತ್ಯವೇ ಪರಮ ಶಕ್ತಿ ಎಂದು ನಿನಗೆ ತಿಳಿದಿಲ್ಲ. ನನ್ನ ಪತಿಯನ್ನು ನಿಂದಿಸುವ ನಿನ್ನ ನೀಚತನಕ್ಕೆ ಏನು ಹೇಳಬೇಕು? ನನ್ನ ಪತಿಯ ಕಣ್ಣುಗಳಿಗೆ ಬೀಳುವವರೆಗೂ ನಿನ್ನ ದುಷ್ಟ ನಾಲಿಗೆಯನ್ನು ಹರಿಯಬಿಡು. ಆಮೇಲೆ ಆಕ್ರಂದನ ಮಾಡಲು ಬಾಯಿ ಇಲ್ಲದಂತೆ ಸತ್ತು ಬೀಳುತ್ತೀಯ. ಜನಕಸುತೆ, ದಶರಥನ ಸೊಸೆ, ಶ್ರೀರಾಮಚಂದ್ರನ ಧರ್ಮಪತ್ನಿಯಾದ ನನ್ನನ್ನು ಕೀಳು ದೃಷ್ಟಿಯಿಂದ ನೋಡಿದ ನಿನ್ನ ಕಣ್ಣುಗಳು ಕಳಚಿ ಬೀಳಬಾರದೆ? ನನ್ನನ್ನು ಅಸಭ್ಯತೆಯಿಂದ ಆಹ್ವಾನಿಸುತ್ತಿರುವ ನಿನ್ನ ನೀಚ ನಾಲಿಗೆ ಸೀಳಿ ಹೋಗಬಾರದೆ? ಎಲವೋ ದುರುಳ ರಾಕ್ಷಸ, ನೀನು ನನ್ನನ್ನು ಅಪಹರಿಸಿದ್ದು ನಿನ್ನ ಸಾವನ್ನು ಆಹ್ವಾನಿಸಿದಂತೆ. ನಿನ್ನ ವಿನಾಶಕ್ಕಾಗಿಯೇ ಆ ವಿಧಿ ನನ್ನನ್ನು ಅಪಹರಿಸುವ ನೀಚ ಬುದ್ಧಿಯನ್ನು ನಿನಗೆ ನೀಡಿದೆ. ನಿನ್ನ ಆರ್ಭಟ ಅಹಂಕಾರ ಹೆಚ್ಚು ದಿನ ನಡೆಯುವುದಿಲ್ಲ. ಇಷ್ಟರಲ್ಲೇ ನಿನ್ನ ಮೃತ್ಯು ಗಂಟೆಯ ನಾದ ಈ ಲಂಕಾ ನಗರಿಯಲ್ಲಿ ಪ್ರತಿಧ್ವನಿಸುತ್ತದೆ. ನೆನಪಿಡು.
ಅದಕ್ಕೆ ಮೊದಲು ನನ್ನ ಕೈಗಳಿಂದಲೇ ನಿನ್ನನ್ನು ಸಂಹರಿಸುತ್ತೇನೆ.
ಪ್ರಭು, ಬೇಡಿ ಪ್ರಭು, ಸ್ತ್ರೀ ಹತ್ಯೆಯ ಘೋರ ಪಾಪವನ್ನು ಮಾಡಬೇಡಿ.
ನೀನೇಕೆ ಇಲ್ಲಿಗೆ ಬಂದೆ?
ನನ್ನೊಡನೆ ಬನ್ನಿ ಪ್ರಭು. ಮನುಷ್ಯ ಮಾತ್ರಳಾದ ಈ ಸೀತೆಯಿಂದ ಏನಾಗಬೇಕು? ಒಲಿಯದವರಿಗಾಗಿ ಪರಿತಪಿಸಿ ಕಷ್ಟಪಡುವುದೇಕೆ? ನಿಮ್ಮನ್ನು ಒಲಿದ ಹಲವರಿದ್ದಾರೆ. ಅವರಿಂದ ಸುಖ ಪಡುವುದನ್ನು ಬಿಟ್ಟು ಇಷ್ಟವಿಲ್ಲದ ಇವಳ ಬಳಿ ದೈನ್ಯ ಕೋಪದ ಈ ಪ್ರದರ್ಶನವೇಕೆ? ದಯಮಾಡಿ ನನ್ನ ಜೊತೆ ಬನ್ನಿ ಪ್ರಭು.
ಎಲೈ ರಾಕ್ಷಸಿಯರೇ, ಇವಳು ನನ್ನನ್ನು ಒಲಿಯುವಂತೆ ಮಾಡಬೇಕು. ಸಾಮದಾನದಿಂದಲ್ಲದಿದ್ದರೆ ದಂಡದಿಂದಾದರೂ ಇವಳು ನನಗೆ ಒಲಿಯಬೇಕು. ಆ
ಅಪ್ಪಣೆ ಪ್ರಭು.
ಜಾಂಬುವಂತ, ಇನ್ನು ಸ್ವಲ್ಪ ಹೊತ್ತಿಗೆ ಬೆಳಕು ಹರಿಯುತ್ತದೆ. ಹನುಮಂತ ಇಲ್ಲಿಂದ ಲಂಕೆಗೆ ಹೋಗಿ ಒಂದು ರಾತ್ರಿ ಕಳೆದು ಹೋಗುತ್ತದೆ. ಯುವರಾಜ ಅಂಗದ ಕುಮಾರ ಬೇಗ ಬರಲು ಅಷ್ಟು ಸುಲಭವೇ? ರಾಕ್ಷಸರ ಕಾವಲು ಎಷ್ಟಿರುವುದೋ ಏನೋ. ಸೀತಾದೇವಿ ಎಲ್ಲಿರುವಳೆಂದು ಅವನು ಎಚ್ಚರದಿಂದ ಯಾರ ಗಮನಕ್ಕೂ ಬಾರದಂತೆ ಹುಡುಕಬೇಕಲ್ಲವೇ? ಅಥವಾ ಹನುಮಂತನ ಸುಳಿವು ತಿಳಿದು ಸೀತೆಯನ್ನು ಬೇರೆಲ್ಲಾದರೂ ಅಡಗಿಸಿರಬಹುದಲ್ಲವೇ? ಅಂದರೆ ಹನುಮಂತ ಸೀತಾದೇವಿಯನ್ನು ರಾತ್ರಿಯ ಕತ್ತಲಲ್ಲಿಯೂ ಹುಡುಕುತ್ತಿರುತ್ತಾನೆಯೇನು? ಅದರಲ್ಲಿ ಸಂದೇಹವೇ ಇಲ್ಲ. ಅವನು ಖಂಡಿತ ನಾಳೆ ಶುಭ ಸಮಾಚಾರವನ್ನು ತಂದೇ ತರುತ್ತಾನೆ. ಅಲ್ಲಿಯವರೆಗೆ ನಿರಾತಂಕವಾಗಿ ನಾವು ಅವನಿಗಾಗಿ ನಿರೀಕ್ಷೆ ಮಾಡೋಣ.
ಪ್ರಭು, ಏನಾಯಿತು? ಮಲಗಿ ನಿದ್ರಿಸಬಾರದೆ?
ಇನ್ನೆಲ್ಲಿಯ ನಿದ್ರೆ ದೇವಿ? ಆ ಸೀತೆ ಆಡಿದ ಕಠೋರವಾದ ಮಾತುಗಳು ನನ್ನ ಮನಸ್ಸನ್ನು ಚುಚ್ಚಿ ಚುಚ್ಚಿ ನೋಯಿಸುತ್ತಿವೆ. ಇನ್ನೆಲ್ಲಿಯ ನಿದ್ರೆ?
ಪ್ರಭು, ಸಕಲ ಭೋಗ ಭಾಗ್ಯಗಳಿದ್ದು ಈ ನಿದ್ರಾಹೀನ ಸ್ಥಿತಿಯಲ್ಲಿ ಪರಿತಪಿಸುವುದೇಕೆ? ಈ ಅಶಾಂತಿಯಿಂದ ಹೊರಬರುವುದು ನಿಮ್ಮ ಕೈಯಲ್ಲೇ ಇದೆ.
ಇಲ್ಲ ದೇವಿ, ಆ ಸೀತೆಯನ್ನು ವಶಪಡಿಸಿಕೊಳ್ಳುವ ತನಕ ನನ್ನ ಈ ಅಶಾಂತಿ ದೂರವಾಗುವುದಿಲ್ಲ.
ಪ್ರಭು, ಹಲವು ತಿಂಗಳುಗಳು ಪ್ರಯತ್ನಿಸಿದರೂ ಆ ಸೀತೆಯ ಮನಸ್ಸು ಅಣುಮಾತ್ರವೂ ಚಲಿಸಲಿಲ್ಲ. ಪತಿಯ ವಿಯೋಗದ ದುಃಖ ಪ್ರತಿ ಕ್ಷಣ ರಾಮನ ಮೇಲಿನ ಪ್ರೇಮವನ್ನು ಇಮ್ಮಡಿಗೊಳಿಸುತ್ತಿದೆ. ಅಂತಹ ದೃಢಚಿತ್ತಳಾದ ಅವಳಿಗಾಗಿ ಆಸೆ ಪಡುತ್ತಾ ನಿಮ್ಮ ನೆಮ್ಮದಿಯನ್ನು ಕಳೆದುಕೊಳ್ಳುವುದರ ಬದಲು
ಹಾ ಹಾ ಹೇಳು. ನೆಮ್ಮದಿಯನ್ನು ಕಳೆದುಕೊಳ್ಳುವ ಬದಲು ಏನು ಮಾಡಬೇಕು? ಆ?
ಅದಕ್ಕಿರುವುದು ಒಂದೇ ಒಂದು ದಾರಿ ಪ್ರಭು. ನಾಳೆ ಸುಪ್ರಭಾತವಾಗುತ್ತಿದ್ದಂತೆಯೇ ಆ ಸೀತೆಯನ್ನು ರಾಮನಿಗೆ ಒಪ್ಪಿಸಿ ನೀವು ಮಾಡಿದ ಅಪರಾಧಕ್ಕೆ ಕ್ಷಮೆ ಕೇಳಿ. ಆ ರಾಮನು ಶರಣಾದವರನ್ನು ಕ್ಷಮಿಸುತ್ತಾನೆ ಎಂದು ನಾನು ಕೇಳಿದ್ದೇನೆ. ಅವನು ಖಂಡಿತವಾಗಿಯೂ ನಿಮ್ಮನ್ನು ಕ್ಷಮಿಸುತ್ತಾನೆ.
ಸಾಕು ಸಾಕು ನಿನ್ನ ಮಾತು. ಸೀತೆಯ ತುಚ್ಛವಾದ ಮಾತುಗಳಿಗಿಂತ ಕಠೋರವಾಗಿದೆ ನಿನ್ನ ಈ ಮಾತು. ಪರಾಕ್ರಮಿಯಾದ ನಿನ್ನ ಪತಿಯನ್ನು, ಈ ದಶಕಂಠ ರಾವಣನನ್ನು ಒಬ್ಬ ಹುಲು ಮಾನವನಿಗೆ ಶರಣಾಗು ಎಂದು ಹೇಳುತ್ತಿರುವೆಯಲ್ಲ, ನಾಚಿಕೆ ಆಗುವುದಿಲ್ಲವೇ ನಿನಗೆ? ಆ ಮಂಡೋದರಿ, ನಿನಗೆ ಸೀತೆಯ ಮೇಲೆ ಸ್ತ್ರೀ ಸಹಜವಾದ ಮತ್ಸರವಿದೆ. ಅದಕ್ಕೆ ನಿನ್ನ ಪತಿಯ ಘನತೆಯನ್ನು ಮರೆತು ಈ ಸಲಹೆಯನ್ನು ನೀಡುತ್ತಿರುವೆ. ಇದೇ ಕಡೆಯ ಬಾರಿ, ಆ ಇದೇ ಕಡೆ.
ಇನ್ನೊಂದು ಸಲ ಇಂತಹ ಮಾತನ್ನಾಡಿದರೆ ಪಟ್ಟ ಮಹಿಷಿ ಎನ್ನುವುದನ್ನು ಮರೆತು ದಂಡಿಸಬೇಕಾಗುತ್ತದೆ. ಎಚ್ಚರ!
ಗೆಳತಿಯರೇ, ಈ ಹಠಮಾರಿ ಹೆಣ್ಣು ಸಾಮದಾನ ಭೇದಗಳಿಗೆ ಬಾಗದಿದ್ದರೆ ದಂಡದಿಂದಲಾದರೂ ಒಲಿಸುವಂತೆ ನಮ್ಮ ಪ್ರಭುಗಳು ಆಜ್ಞೆ ಮಾಡಿ ಹೋಗಿದ್ದಾರೆ.
ಹೌದು, ಮೃದುವಾಗಿ ಹೇಳಿ ನೋಡೋಣ. ಕೇಳದಿದ್ದರೆ ಇದ್ದೇ ಇದೆಯಲ್ಲ ನಮ್ಮ ಶಕ್ತಿ ಪ್ರದರ್ಶನ.
ಹೌದು ಹೌದು, ಪ್ರಭುಗಳ ಆಜ್ಞೆಯನ್ನು ನಾವು ಪಾಲಿಸಲೇಬೇಕು.
ಎಲೆ ಸೀತೆ, ನೀನು ಎಂತ ಮೂರ್ಖ ಹೆಂಗಸು ಅಲ್ಲ. ನಮ್ಮ ರಾವಣೇಶ್ವರರು ಎಂದರೆ ಏನೆಂದುಕೊಂಡಿದ್ದೀಯೆ? ಅವರಾಗಿ ಒಲಿದು ಬಂದಿರುವುದು ನಿನ್ನ ಪರಮಾದೃಷ್ಟ. ಅಂತಹವರನ್ನು ತಿರಸ್ಕರಿಸುತ್ತಿರುವುದು ನಿನ್ನ ಮೌಢ್ಯ.
ರಾಕ್ಷಸಿಯರೇ, ಇದು ನಿಮ್ಮ ಮೌಢ್ಯ.
ಸೀತೆ, ಯೋಚನೆ ಮಾಡಿ ನೋಡು. ರಾವಣೇಶ್ವರ ಮಹಾಪರಾಕ್ರಮಿ, ಸದ್ವಂಶ ಪ್ರಸೂತಿ, ಮಹಾನುಭಾವ. ನೀನೇಕೆ ಅವನನ್ನು ಒಲಿಯುತ್ತಿಲ್ಲ?
ನಿಮ್ಮ ಮಾತನ್ನು ಒಪ್ಪುವುದರ ಬದಲು ಪ್ರಾಣ ಬಿಡುವುದು ಲೇಸು.
ರಾವಣೇಶ್ವರ ದೇವತೆಗಳನ್ನು ಜಯಿಸಿದ ಮಹಿಮಾವಂತ, ಅವನ ಮುಂದೆ ದೇವೇಂದ್ರನು ನಿಲ್ಲಲಾರ.
ಲಕ್ಷ ಲಕ್ಷ ರಾವಣರನ್ನು ಗೆಲ್ಲುವ ಪರಾಕ್ರಮಿ ನಮ್ಮ ಶ್ರೀರಾಮಚಂದ್ರ ಪ್ರಭು.
ನಮ್ಮ ಪ್ರಭು ರಾವಣನ ಭಯದಿಂದ ಸೂರ್ಯ ತಾಪವನ್ನುಂಟು ಮಾಡುವುದಿಲ್ಲ, ವಾಯು ವೇಗವಾಗಿ ಬೀಸುವುದಿಲ್ಲ. ಅಂತಹ ಪ್ರತಾಪಶಾಲಿಯ ಮೇಲೆ ನಿನಗೇಕೆ ಮನಸ್ಸಾಗುತ್ತಿಲ್ಲ?
ಆ ಮೇಘಗಳು ಕೂಡ ನಮ್ಮ ಪ್ರಭು ರಾವಣೇಶ್ವರ ಬಯಸಿದಾಗಲೇ ಮಳೆ ಸುರಿಸುತ್ತದೆ. ಅಂತಹವರ ಪತ್ನಿಯಾಗಲು ನೀನೇಕೆ ಇಷ್ಟಪಡುತ್ತಿಲ್ಲ?
ಏಕೆ? ಏಕೆಂದರೆ ಸೀತಾದೇವಿ ನಿಮ್ಮಂತೆ ಮೂರ್ಖರಲ್ಲ.
ಸೀತೆ, ನಾವು ಪ್ರೀತಿಯಿಂದ ಹೇಳುತ್ತಿರುವ ಮಾತುಗಳನ್ನು ನೀನು ಪ್ರೀತಿಯಿಂದ ಸ್ವೀಕರಿಸು. ಈಗಲೂ ನಮ್ಮ ಮಾತನ್ನು ನೀನು ಕೇಳದಿದ್ದರೆ ನೀನು ಖಂಡಿತ ಉಳಿಯುವುದಿಲ್ಲ.
ನೀವು ಮೊದಲು ಉಳಿಯುವುದಿಲ್ಲ ದುಷ್ಟ ರಾಕ್ಷಸಿಯರೇ.
ಮನುಷ್ಯಳಾಗಿರುವ ನೀನು ಕೆಲಸಕ್ಕೆ ಬಾರದ ಆ ಮನುಷ್ಯನ ಹೆಂಡತಿಯಾಗಿರುವುದರಲ್ಲಿ ಏನು ಸುಖವಿದೆ? ಆ ರಾಮನನ್ನು ಮರೆತು ಬಿಡು, ಏಕೆಂದರೆ ಅವನು ಮತ್ತೆ ನಿನ್ನ ಕೈಗೆ ಸಿಕ್ಕುವುದಿಲ್ಲ.
ಅಯ್ಯೋ ಮೂರ್ಖ ರಾಕ್ಷಸಿಯರೇ, ಸೀತಾರಾಮರ ಸಮಾಗಮವನ್ನು ತಪ್ಪಿಸುವ ಶಕ್ತಿ ಈ ಬ್ರಹ್ಮಾಂಡದಲ್ಲೇ ಇಲ್ಲ.
ನನ್ನ ಪತಿ, ನನ್ನ ಸ್ವಾಮಿ, ದೈವ, ಸರ್ವಸ್ವ ನಳನನ್ನು ಅನುಸರಿಸಿದ ದಮಯಂತಿಯಂತೆ ನನ್ನ ಕಡೆಯ ಉಸಿರಿನವರೆಗೂ ನನ್ನ ಶ್ರೀರಾಮನನ್ನು ಅನುಸರಿಸುತ್ತೇನೆ.
ಲೋಕಮಾತೆಗೆ ಈ ಪರಿಯ ಶೋಕ? ಸಾಧ್ವಿ ಸೀತೆಗಿಲ್ಲಿ ಯಾರು ತೋರುತ್ತಾರೆ ಮರುಕ?
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಸೀತೆ ಮಾತೆ.